ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. India versus England semifinal two ನಡೆಯದಿದ್ದರೂ ಕೂಡ ಭಾರತ ಫೈನಲ್ಗೆ ಎಂಟ್ರಿ. ಇನ್ನು Team India ಗೆ I C C ಕೊಟ್ಟಿತ್ತು ಗುಡ್ ನ್ಯೂಸ್. ನಮ್ಮ Team India ಸೆಮಿಫೈನಲ್ ಪಂದ್ಯ ನಡೆಯದಿದ್ದರೆ ಯಾವೆಲ್ಲ ಕಾರಣದಿಂದ ಫೈನಲ್ಗೆ ಎಂಟ್ರಿ ಕೊಡುತ್ತೆ ಅಂತ ನಾನು ಪ್ರತಿಯೊಂದು ಇನ್ಫಾರ್ಮೇಷನನ್ನು ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತಾ ಬರ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಮ್ಮ ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದರೆ ಈ ಕೂಡ ಲೈಕ್ ಕೂಡ ಮಾಡಿ. ಇನ್ನು India versus England semifinal two ಪಂದ್ಯ ಟ್ವೆಂಟಿ ಸೆವೆಂತ್ಗೆ, ಅಂದರೆ ಇದೇ ಟ್ವೆಂಟಿ ಸೆವೆಂತ್ಗೆ ರಾತ್ರಿ ಎಂಟು ಗಂಟೆಗೆ ಆರಂಭ ಆಗ್ತಿದೆ. ಬಟ್ ಈ ಒಂದು ಪಂದ್ಯಕ್ಕೆ ಏನಪ್ಪ ಅಂದರೆ I C C ಇದೀಗ ಗುಡ್ ನ್ಯೂಸ್ ಕೊಟ್ಟಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಟಿ ಟ್ವೆಂಟಿ ವಿಶ್ವಕಪ್ ಸೆಮಿಫೈನಲ್ ಹಂತಗಳಲ್ಲಿ ಮಳೆ ಅಡ್ಡಿಪಡಿಸುವ ಎಲ್ಲ ಸಾಧ್ಯತೆ ಕೂಡ ಹೆಚ್ಚಿದೆ ಅಂತ ಹೇಳ್ಬೋದು. ಅಂದರೆ ಮೊದಲ ಸೆಮಿಫೈನಲ್ ಮತ್ತು ಫೈನಲ್ ಪಂದ್ಯಗಳಿಗೆ ಇಲ್ಲಿ ರಿಸರ್ವ್ ಡೇ ಕೂಡ ಇಟ್ಟಿದ್ದಾರೆ. ಅದೇ ಥರ ಎರಡನೇ ಸೆಮಿಫೈನಲ್ಗೆ ಮಾತ್ರ ರಿಸರ್ವ್ ಡೇ ಇಲ್ಲ. ಅಂದರೆ ಫಸ್ಟ್ ಸೆಮಿಫೈನಲ್ ಮತ್ತು ಫೈನಲ್ಗೆ ಮಾತ್ರ ರಿಸರ್ವ್ ಡೇ ಇರೋದು. ಅಂದರೆ ಸೆಕೆಂಡ್ ಸೆಮಿಫೈನಲಲ್ಲಿ ನಮ್ಮ Team India ಇಂಗ್ಲೆಂಡ್ ವಿರುದ್ಧ ಆಡ್ತಿದೆ. ಬಟ್ ಈ ಒಂದು ಪಂದ್ಯ ನಡೆಯದಿದ್ದರೂ ಕೂಡ ನಮ್ಮ Team India ಫೈನಲ್ಗೆ ಎಂಟ್ರಿ ಕೊಡುತ್ತಂತಾನೆ ಹೇಳ್ಬೋದು. ಇನ್ನು ಎರಡನೇ ಸೆಮಿಫೈನಲ್ ಪಂದ್ಯ ಮಳೆಯಿಂದ ರದ್ದುಗೊಂಡ್ರೆ ಭಾರತ ತಂಡ ನೇರವಾಗಿ ಫೈನಲ್ಗೆ ಎಂಟ್ರಿ ಕೊಡ್ತದೆ. ಏಕೆಂದರೆ Team India ಸೂಪರ್ ಎಂಟು ಹಂತದಲ್ಲಿ ತಮ್ಮ ಗುಂಪಿನಲ್ಲಿ ನಂಬರ್ ಒನ್ ಸ್ಥಾನದಲ್ಲಿದೆ. ಇಂಗ್ಲೆಂಡ್ ತಮ್ಮ ಗುಂಪಿನಲ್ಲಿ ಎರಡನೇ ಸ್ಥಾನದಲ್ಲಿ ಇದೆ ಅಂತ ಹೇಳ್ಬೋದು. ಇದು I C C ನಿಯಮಗಳಿಗೆ ನೋಡೋದಾದರೆ, ಇದು ಒಂದು ಸೆಮಿಫೈನಲ್ ಪಂದ್ಯವನ್ನು ರದ್ದುಗೊಳಿಸಿದರೆ ಅಥವಾ ಯಾವುದೇ ಫಲಿತಾಂಶವಿಲ್ಲದೆ ಕೊನೆಗೊಂಡರೆ ಸೂಪರ್ ಏಟರ ಹಂತದಲ್ಲಿ ಅಗ್ರ ಸ್ಥಾನ ಗಳಿಸಿದ ತಂಡ ನೇರವಾಗಿ ಫೈನಲ್ಗೆ ಎಂಟ್ರಿ ಕೊಡಲಿದೆ. ಅದೇ ರೀತಿಗೆ ನಮ್ಮ Team India ನಂಬರ್ ಒನ್ ಸ್ಥಾನದಿಂದ ನೇರವಾಗಿ ಫೈನಲ್ಗೆ ಎಂಟ್ರಿ ಕೊಡಲಿದೆ ಅಂತಲೇ ಹೇಳ್ಬೋದು. ರಿಸಲ್ಟ್ಗಾಗಿ I C C ಏನಪ್ಪ ಅಂದರೆ ನಾಕೌಟ್ ಪಂದ್ಯಕ್ಕೆ ಇನ್ನೂರ ಐವತ್ತು ನಿಮಿಷಗಳ ಹೆಚ್ಚುವರಿ ಟೈಮಿಂಗ್ ಕೂಡ ಇಲ್ಲಿ ಕೊಟ್ಟಿದೆ. ಅಂದರೆ ಮೊದಲ ಸೆಮಿಫೈನಲ್ ಮತ್ತು ಫೈನಲ್ಗೆ ಈ ಸಮಯವನ್ನು ಪಂದ್ಯದ ದಿನದಿಂದ ಏನಪ್ಪ ಅಂದರೆ ಅರವತ್ತು ನಿಮಿಷ, ಇಲ್ಲಾಂದರೆ ಮೀಸಲು ದಿನದಿಂದ ನೂರ ತೊಂಬತ್ತು ನಿಮಿಷಗಳಾಗಿ ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಸೆಕೆಂಡ್ ಸೆಮಿಫೈನಲ್ಗೆ ಯಾವುದೇ ರಿಸಲ್ಟ್ ಕೂಡ ಇಲ್ಲಿ ಇರುವುದಿಲ್ಲ. ಇನ್ನು ಇದರ ಸಲುವಾಗಿ ಎರಡನೇ ಸೆಮಿಫೈನಲ್ಗೆ ಸಂಪೂರ್ಣ ಇನ್ನೂರ ಐವತ್ತು ನಿಮಿಷಗಳ ನಿಗದಿತ ಪಂದ್ಯದ ಡೇಗೆ ಬಳಸ್ಬೋದು. ಅಗತ್ಯವಿದ್ದರೆ ಪಂದ್ಯವನ್ನು ಆರಂಭಿಕ ಗಂಟೆಗಳವರೆಗೂ ಕೂಡ ಇಲ್ಲಿ ವಿಸ್ತರಣೆ ಮಾಡಬಹುದು ಅಂತ I C C ಹೇಳ್ತಾ ಇದೆ. ಎರಡನೇ ಸೆಮಿಫೈನಲ್ ಪಂದ್ಯವು ಭಾರತೀಯ ಕಾಲಮಾನ ಪ್ರಕಾರ ರಾತ್ರಿ ಎಂಟು ಗಂಟೆಗೆ ಆರಂಭ ಆಗಲಿದೆ. ಮಳೆಯ ವಿಳಂಬವನ್ನು ಸರಿಹೊಂದಿಸಲು ಪಂದ್ಯ ಸರಿಸುಮಾರು ಮುಂದಿನ ಬೆಳಗ್ಗೆ ಮೂರು ಮೂವತ್ತಕ್ಕೆ ಕೂಡ ಇಲ್ಲಿ ಆರಂಭ ಆಗ್ಬೋದು. ಇನ್ನು Bharat versus England T twenty ವಿಶ್ವಕಪ್ ಎರಡನೇ ಸೆಮಿಫೈನಲ್ ಹವಾಮಾನ ವರದಿ ನೋಡೋದಾದರೆ ಜೂನ್ ಟ್ವೆಂಟಿ ಸೆವೆನ್ ಅಂದು ಗಯಾನದಲ್ಲಿ ಭಾರೀ ಮಳೆಯಾಗುವ ಸಾಧ್ಯತೆ ಇದೆ. ಅಂದರೆ ಎಂಬತ್ತ ಎಂಟು ಪರ್ಸೆಂಟೇಜ್ ಮಳೆಯಾಗುವ ಎಲ್ಲ ಸಾಧ್ಯತೆ ಕೂಡ ಹೆಚ್ಚಿದೆ. ಹೀಗಾಗಿ ಮಳೆಯಾದರೆ ನಮ್ಮ Team India ನೇರವಾಗಿ ಫೈನಲ್ಗೆ ಎಂಟ್ರಿ ಕೊಡಲಿದೆ. ಲೈಕ್ ಮಾಡಿ.